ಸಿಂದಗಿ ಪಟ್ಟಣದ ಸಂಗಮ್ ಸಂಸ್ಥೆ ಆಯೋಜಿಸಿದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಸಿಂದಗಿ ನಗರಕ್ಕೆ ಆಗಮಿಸಿದ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರನ್ನು ವೈಸಿ ಮಯೂರ್ ಅವರು ದಲಿತ ಸಂಘರ್ಷ ಸಮಿತಿ ವತಿಯಿಂದ ವಿಶೇಷವಾಗಿ ಸನ್ಮಾನಿಸಿ ಡಿಎಸ್ಎಸ್ ತಾಲೂಕು ಕಚೇರಿಗೆ ಆಹ್ವಾನಿಸಿದರು. ಈ ಸಂದರ್ಭದಲ್ಲಿ ಅರಿವು ಅಧ್ಯಯನ ಕೂಟದ ಅಧ್ಯಕ್ಷ ಪ್ರವೀಣ್ ಆಲಹಳ್ಳಿ, ಜೈ ಭೀಮ್ ತಳಕೇರಿ, ಮುತ್ತುರಾಜ್, ಜೈ ಭೀಮ್, ಇನ್ನು ಅನೇಕ ಯುವಕರು ಉಪಸ್ಥಿತರಿದ್ದರು.
ನಾವು ಮಾಡ್ತಕ್ಕಂಥ ಕೆಲಸ, ನೀವು ಮಾಡ್ತಕ್ಕಂಥ ವಿನಂತಿ, ನೀವು ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ದಲಿತ ಸಂಘರ್ಷ ಸಮಿತಿಯಿಂದ ನಾವು ತುಂಬ ಸ್ವಾಗತ ಮಾಡ್ಕೊತೀವಿ ಒಂದನೇದು. ಎರಡನೇದು, ನೀವು ಇನ್ನೂ ಇದೇ ರೀತಿ ಮುಂದುವರಿಲಿ. ನಿಮ್ಗೆ ಎಲ್ಲ ರೀತಿಯಲ್ಲಿ ನಾವು ನೈತಿಕವಾಗಿ ರಾಜ್ಯ ತುಂಬ ನಾವು ಬೆಂಬಲ ಕೊಡ್ತೀವಿ ಎರಡನೇದು. ಮೂರನೇದು, ಸಿದ್ದರಾಮಯ್ಯ ಸಾಹೇಬರಿಗೆ ಅವ್ರು ಯಾವತ್ತೂ ಕೂಡ ಗೊತ್ತದಾರ. ಅವ್ರ ಮೂಡ ಪ್ರಕರಣ ಹಿಡ್ಕೊಂಡು ರಾಜ್ಯ ತುಂಬ ನಾವು ಹೋರಾಟ ಮಾಡೀವಿ. ಎಲ್ಲವಕ್ಕೂ ಅವ್ರು ನೈತಿಕವಾಗಿ ಬೆಂಬಲ ಕೊಡ್ತೀವಿ. ನೀವು ಅವ್ರ ಜೊತೆ ಇರ್ರಿ, ನಾವು ಇರೋಣ. ಒಟ್ಟಾರೆ ಇಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳು ಚೆನ್ನಾಗಿರ್ಲಿ. ನೀವು ಮಾಡೋದು ಒಳ್ಳೆ ಕೆಲಸ. ಪ್ಲೀಸ್.